ತಲಗರಿದಿ ಭಯದಿಂದ ನಡುಗುತ್ತ ಭರದಿನ ತಂದಾಗ ಮಾಲಿನಿಗೆರಗಿ ಎರಗಿ.
ಏನಯ್ಯ? ನಾನೇ ಅಮ್ಮ, ನಾನು ಇಲ್ಲೇ ಇದ್ದೇನೆ. ಅಳುವುದು ಯಾಕೆ ನೀನು?
ಅಳು ಬರ್ತದಮ್ಮ, ಮತ್ತೆ ಅಳದೆ ಎಂತ ಮಾಡುದು ನಾವು?
ಅಲ್ಲ.
ಲಾಲಿಸಬೇಕು ತಾಯೇ ವಿಘ್ನಗಳ ಮಾಲಿನಿ ಗುಣಮಣಿಯೇ, ವಿಘ್ನಗಳ ಮಾಲಿನಿ ಗುಣಮಣಿಯೇ, ಕಾಳಗದಲ್ಲಿ ದುರ್ಗನಾದವ ಗೆಲ್ಲಲೆಂದು ಲೀಲೆಯೊಳೈದಿದಂತ ನಿನ್ನಯ.
ಓಡಿ ಹೋದ್ರ ಇನ್ನು ಯಾರು ಬರ್ತಾರಂತ ಯೋಚನೆ ಮಾಡುವಾಗ ಒಬ್ಬ ಬಂದ, ಒಬ್ಬ ಬಂದ.
ಹಾ, ಮತ್ತೆ ಯಾರು? ಯಾರು ಆತ?
ಸುರತ್ಕಲ್ಲಿಂದ 56ರಲ್ಲಿ ನೇತಾಡಿಕೊಂಡು ಕೈಯಲ್ಲಿ ಗುಜಿರಿ ಇಟ್ಕೊಂಡು ಒಬ್ಬ ಬಂದಮ್ಮ.
ಸುರಲೋಕದಿಂದ ದೇವೇಂದ್ರ ಬಂದ.
ದೇವೇಂದ್ರ ಬಂದ.
ಹಾ,
ಬಂದವನೇ ನಮ್ಮವರಿಗೂ ಅವರಿಗೂ ಒಂದು ನಿರ್ಣಾಯಕ ಜಟಾಪಟಿಯಮ್ಮ.
ಓ, ಯುದ್ಧ ನಡೆಯಿತು.
ಭೀಕರ ಗಣಘೋರ ಸಂಗ್ರಾಮ, ಸಾಂಕ್ರಾಮಿಕ
ಘನಘೋರ ಸಂಗ್ರಾಮ.
ಸಂಗ್ರಾಮ ನಡೆದು ಹೋಯಿತ ಅಮ್ಮ.
ಹಾ, ಹ್ಮ್ ಹ್ಮ್
ಆ ಕಡೆಯಿಂದ ದೇವೇಂದ್ರ, ಈ ಕಡೆಯಿಂದ ನಮ್ಮ ಯಜಮಾನರು.
ಹ್ಮ್
ಎಂಥ ಯುದ್ಧ ಯುದ್ಧ ಆಗಿ ಯುದ್ಧದ ಕೊನೆಗೆ ಯುದ್ಧದ ಕೊನೆಗೆ ಯುದ್ಧದ ಕೊನೆಗೆ ದೇವೇಂದ್ರ ಸೋತು ಓಡಿದ್ದಮ್ಮ.
ಪರಿಣಾಮ ಕೊನೆಗೆ ಹಾ ಏನಾಯ್ತು ಹೇಳ? ದೇವೇಂದ್ರ ಸೋತು ಓಡಿ ಹೋದ.
ದೇವೇಂದ್ರ ಸೋತು ಓಡಿದ್ದಮ್ಮ.
ನಿನಗೆ ಅನ್ನ ನೀಡುವುದು ಯಾರು? ನನ್ನವರ ಆ ದೇವೇಂದ್ರನ? ಯಾರ ಪಕ್ಷದಲ್ಲಿದ್ದೆ ನೀನು?
ನಾನು ನಮ್ಮದೇ ಪಕ್ಷದಲ್ಲಿ.
ಮತ್ತೆ ನಮ್ಮ ಪಕ್ಷ ಗೆದ್ದಿದೆ ಎಂಬುದಾಗಿ ಸಂತೋಷಗೊಂಡುವುದಕ್ಕೆ ಬದಲಾಗಿ ನೀನು ದುಃಖ
ಯಾಕೆ ಅಳುವುದಂತ ಕೇಳುದ?
ಹೌದು,
ವಿಷಯ ಉಂಟದು ಮುಂದಿನ ಭಾಗದಲ್ಲಿ ಬರ್ಲಿಕ್ಕುಂಟು.
ನಿನ್ನ ಭಾಗ ಬರುವುದಿಲ್ವಾ ಅಂತ.
ಅಮ್ಮ, ದೇವೇಂದ್ರ ಓಡಿದ, ದೇವತೆಗಳೆಲ್ಲ ಓಡಿದ್ರು, ಎಲ್ಲರೂ ಓಡಿ ಹೋಗಿ ಆದ್ಮೇಲೆ ನಿಮ್ಮ ಗಂಡ ಮಸಣದಲ್ಲಿ
ಹಾ, ಹ್ಮ್ ಸಿಂಹಾಸನದಲ್ಲಿ
ಕೂತು ಚಪ್ಪಾಳೆ ಬಡಿದೆದ್ದೆ ತಡ ಬಂದ್ರಲ್ಲ 6 ಮಂದಿ ಹೆಣ್ಣು ಆಪು ಸೀರೆ ನಾಯಿ ಮರಿಗಳು ಬಂದ್ರು.
ಹ್ಮ್ ಯಾರು?
ವಾರಾಂಗನೆಯರು,
ತಂಬೆ ಊದುಬತ್ತಿ ಮೀನಕ್ಕ ಮಂಜಲ್ ದೋಸೆ.
ರಂಬೆ, ಊರ್ವಶಿ, ಮೇನಕೆ, ಮಂಜುಘೋಷೆ.
ಬಂದವರು ಏನು ಮಾಡಿದ್ರು?
ಏನು ಮಾಡಿದ್ರು?
ಅವರು ಅಲ್ಲಿ ನಿಂತುಕೊಂಡು ನಮ್ಮ ಯಜಮಾನರ ಮುಂದೆ ಏನು ಮಾಡಿದ್ರಮ್ಮ?
ಅವರ ಕರ್ತವ್ಯ ಮಾಡಿರ್ಬೇಕು.
ಬಂದವರು ನಾಟ್ಯ ಮಾಡಿದ್ರು.
ನಾಟ್ಯ ಮಾಡಿದ್ರು, ಒಳ್ಳೆಯ ವಿಷಯ ಅಲ್ವಾ?
ಹೌದು, ನಾಟ್ಯ ಮಾಡಿದ್ರು.
ಮನೋರಂಜನೆ ಬೇಕಲ್ಲ, ಅದು ಸಂತೋಷದ ವಿಷಯ ಅಲ್ಲ.
ಅಳಬಾರ್ದ?
ಅದನ್ನು ಅಷ್ಟು ಹೇಳಿದ್ರೆ ಪ್ರಯೋಜನ. ಆ ನಾಟ್ಯ ಮಾಡಿದ್ದಕ್ಕೆ ಏನಾದ್ರೂ ಪ್ರಯೋಜನ ಬರ್ತದ?
ಅಳ್ಳಿಕ್ಕೆ ವಿಷಯ ಹುಟ್ಟೋದು ಮುಂದಿನ ಭಾಗದಲ್ಲಿ ಬರ್ತದೆ.
ಈಗ ನಾಟ್ಯ ಆಯ್ತು, ಇನ್ನು ಮುಂದೆ
ಹೌದು, ಬಂದವರೆಲ್ಲ ನಾಟ್ಯ ಕಾರ್ಯಕ್ರಮ ಮುಗಿಸಿ ಹೋದ್ರಮ್ಮ.
ಹೋಗಿ ಆಯ್ತು.
ಎಲ್ಲರೂ ಹೋಗಿ ಆದ್ಮೇಲೆ ನಿಶ್ಶಬ್ದ, ಇನ್ನೆಲ್ಲ ಮುಗಿಯಿತು ಎಲ್ಲ.
ನಿಶಬ್ದ. ನನ್ನವರಿಗೆ ಗೌರವ ನೀಡಿದ್ದರು.
ಹೌದೌದೌದು, ಯಜಮಾನರು ಕೂತಿದ್ರಮ್ಮ. ಅಷ್ಟೊತ್ತಿಗೆ ಒಂದು ದೂರದಿಂದ ಒಂದು ಶಬ್ದ, ಸೈ ಮೇಲಿಂದ ಹಾರಾಡಿಕೊಂಡು ಬಂದದ್ದು.
ಏನು ಶಬ್ದ? ಏನದು? ಯಾರೋ ಗೌರವ ನೀಡಲಿಕ್ಕೆ ಬಂದದ್ದ?
ಅಲ್ಲ, ಯಾರಂತ ನೋಡುವಾಗ ಜನ ಯಾರು?
ಯಾರು ಜನ?
ಯಕ್ಷೆ ಯಕ್ಷೆ ಯಕ್ಷ ಬಂದವನು ನೇರ ನಿಮ್ಮ ಗಂಡನ ಮುಂದೆ ಬಂದು ನಿಂತುಕೊಂಡು, ಏನ ನೀನು ಕೂತದ್ದೇನ, ಇಳಿಯ ಕೆಳಗಿಳಿಯ ಅಂತ ಹೇಳಿ ಅವ ನಿಮ್ಮ ಗಂಡನಲ್ಲಿ ಹೇಳಿ,
ಏನು ಯಕ್ಷ? ಯಾರಲ್ಲಿ ನೀನು ಹೇಳು? ಯಕ್ಷ ನಮ್ಮ ಅಲ್ಲಿ ನಡೆದಂತಹ ವಿಚಾರ ನಮ್ಮವರಲ್ಲಿ ಹೇಳಿದ್ದು.
ನಿಮ್ಮ ಗಂಡ. ಹೌದೌದು, ಯಜಮಾನ್ರು ಇಳಿಲಿಲ್ಲ. ಅಷ್ಟಕ್ಕೆ ಅವ ಬಿಡ್ಲಿಲ್ಲ.
ಏನು?
ಅವನ ರೆಕ್ಕೆಯನ್ನು ಹೀಗೆ ಬಿಡಿಸಿ ಅಮ್ಮ ನಿಮ್ಮ ಗಂಡನ ಹತ್ತಿರ ಬಂದು ಗಂಡನ ಕಪಾಳಕ್ಕೆ ಒಂದೇ ಪೆಟ್ಟು ಕೊಟ್ಟದ್ದೇ ತಡ.
ಬಡಿದ. ಏನಾಯಿತು?
ಹೀಗೆ ಕೂತಿದ್ದವರು ನಿಂತುಕೊಂಡು
ಇನ್ನು ಯುದ್ಧ ಮಾಡಿರ್ಬೇಕು.
ಇಲ್ಲ, ಅಲ್ಲಿಗೆ ದಡ್ಡಂತ ಮಲಗಿ.
ಮಲಗಿದ್ರ
ಹೌದು, ಅವ ಬಂದವ ಒಮ್ಮೆ ಹೀಗೆ ನೋಡಿದ ಯಜಮಾನರನ್ನು ನೋಡಿ ನೇರ ಹಿಂದೆ ಹೋದಮ್ಮ.
ನೋಡಿ,
ಅವ ಬಂದವ ಹೋದಮ್ಮ, ಹೋದ ಹೋದ.
ಅವನ ಲೋಕಕ್ಕೆ ಹೋದ. ಅವನಿಗೆ ಗೊತ್ತಾಯಿತು ಇದು ಯುದ್ಧ ಆಗ್ಲಿಕ್ಕಿಲ್ಲ ಅಂತ.
ಅವ ಬಂದವ ಹೋದಲ್ಲಮ್ಮ, ಬಂದವ ನೋಡಿ ಹೋದ.
ಹೌದು, ಹೋಗ್ಲಿ ಅವ ಸೋತು ಹೋದ.
ಯಾರು ಸೋತು ಹೋದದ್ದು ಯಾರು?
ಯಕ್ಷ ಸೋತು ಹೋದವನಿದ್ದಾನೆ.
ಅದಕ್ಕೆ ನಾನೆಂತ ಅಳಬಾರ್ದ?
ಅಳ್ಬಾರ್ದು, ಸಂತೋಷದಲ್ಲಿ ನಗು ನಗುತ್ತಾ ಹೇಳಬೇಕು.
ವಿಷಯ ಹುಟ್ಟು ಮುಂದೆ ಬರ್ಲಿಕ್ಕೂ ಏನಾಗಿದೆ ಅಂತೇಳಿ ನಾನು ಹತ್ತಿರ ಹೋಗಿ ನೋಡ್ತೇನಮ್ಮ.
ಆ ಮುಂದೆ ಏನಾಯಿತು? ಏನಾಯಿತು?
ಎರಡು ಕಣ್ಣು ಗುಡ್ಡ ಗುಡ್ಡ ಹೊರಗೆ ಬಂದಿದೆ, ಇಷ್ಟುದ್ದ ನಾಲಿಗೆ ಹೊರಗೆ ಬಂದಿದೆ.
ಹೊರಗೆ, ನಾಲಿಗೆ ಹೊರಗೆ.
ನಿಮ್ಮ ಯಜಮಾನರು ಸತ್ತೇ ಹೋಗಿ.
ಅಯ್ಯೋ ಸ್ವಾಮಿ,
ಪತಿಯೇ ಮಡಿದೆಯಲ್ಲ
ಸ್ವಾಮಿ, ಸ್ವಾಮಿ, ಸ್ವಾಮಿ,
ಪತಿಯೇ ಮಡಿದೆಯಲ್ಲ,
ಅಯ್ಯೋ ಅಯ್ಯೋ ಅಯ್ಯೋ,
ಈ ಪರಿಯಲ್ಲ ಜತೆಗರುವುದೇನಲ್ಲ.
ಏನಿದು ವಿಪರೀತ?
ಕ್ಷಿತಿಯೊಳು ನನಗಲಿ ಜೀವಿಸರಂತಿ ವ್ಯಥೆಯ ಆರೊಡನೆನಲಿ.
ಓ ಕಾಂತ, ಓ ಕಾಂತ,
ಪತಿಯೇ
ಅಯ್ಯೋ ಅಯ್ಯೋ,
ಪಟಿದೆಯಲ್ಲ.
ಏನು ಮಾಡಲಿ, ಏನು ಮಾಡಲಿ? ಅಯ್ಯೋ ಅಯ್ಯೋ, ವಿಧಿಯೇ ವಿಧಿಯೇ, ಏನಾಗಿ ಹೋಯಿತು, ಏನಾಗಿ ಹೋಯಿತು? ಇಂಥ ಕರ್ಣ ಕರ್ಕಶವಾದಂತಹ ವಾರ್ತೆಯನ್ನು ಕೇಳುತ್ತಾ ಇದ್ದಾಳೆ ಈ ಮಾಲಿನಿ. ನನ್ನವರು ನನ್ನನ್ನು ಅಗಲಿ ಬಲು ದೂರ ಸಾಗಿ ಬಿಟ್ರಲ್ಲ. ದಾಂಪತ್ಯ ಜೀವನದಲ್ಲಿ ಆದರ್ಶವಾಗಿ ಕಾಣಿಸಿಕೊಳ್ಳಬೇಕು ಮಾಲಿನಿ. ಸ್ವರ್ಗ ಪೀಠವನ್ನು ಏರಿ ಆ ಸಚಿಯ ಸ್ಥಾನವನ್ನು ನಿನಗೆ ನೀಡುತ್ತೇನೆ ಎಂಬುದಾಗಿ ಮಾತನ್ನು ಹೇಳಿ ಹೋದವರು. ಆದರೆ ಮರಳಿ ಬಾರದ ಆ ಸ್ಥಳವನ್ನೇ ತಲುಪಿದ್ದೀರಲ್ಲ ಸ್ವಾಮಿ, ಸ್ವಾಮಿ, ಸ್ವಾಮಿ. ಈ ಜೀವನವೇ ನಿಮಗೆ ಇದ್ದದ್ದು. ಹಾಗಾದ್ರೆ ನೀವು ಹೋದಂತಹ ಸ್ಥಳಕ್ಕೆ ಈ ಮಾಲಿನಿ ಕೂಡ ಬರುತ್ತಾಳೆ, ಈ ಮಾಲಿನಿ ಕೂಡ ಬರುತ್ತಾಳೆ. ನಾನು ಕೂಡ ಸಾಯುತ್ತೇನೆ, ನಾನು ಕೂಡ ಸಾಯುತ್ತೇನೆ.
ಅತ್ತು ಫಲವೇ ನಿನ್ನ ಸುಮ್ಮನೆ ಸತ್ತವರು.